Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದಾನೆ ಪ್ರಿಯರೇ. ಈ ದಿನ ನಾವು ಪೇತ್ರನು ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನವನ್ನು ಓದಿಕೊಂಡು ಇದನ್ನು ಸಂದೇಶವನ್ನು ನಾವು ಧ್ಯಾನಿಸೋಣ ಪ್ರಿಯರೇ. ನೀವು ಒಳ್ಳೆಯದನ್ನೇ ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಿಮಗೆ ಕೇಡು ಮಾಡುವವರು ಯಾರಿದ್ದಾರೆ? ಒಂದು ವೇಳೆ ನೀತಿಯ ನಿಮಿತ್ತವೇ ಬಾಧೆಪಟ್ಟರೆ ನೀವು ಧನ್ಯರೇ ಎಂಬುದಾಗಿ ಪ್ರಿಯರೇ. ನೋಡ್ರಿ, ಪೇತ್ರನು ಹೇಳ್ತಾ ಇದ್ದಾನೆ, ಒಳ್ಳೆಯದನ್ನೇ ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ಕೇಡು ಮಾಡುವಂಥವರು ಯಾರಿದ್ದಾರೆ ಎಂಬುದಾಗಿ. ಹೌದು ಪ್ರಿಯರೇ, ಅವಿಶ್ವಾಸಿಗಳು ನಮ್ಮ ನಡವಳಿಕೆಯನ್ನು ನೋಡಿಕೊಂಡು, ನಮ್ಮ ವರ್ತನೆಗಳನ್ನು ನೋಡಿ, ನಮ್ಮ ಮಾತಿನ ಶೈಲಿಗಳನ್ನು, ನಮ್ಮ ಜೀವನ ವಿಧಾನವನ್ನು ಗಮನಿಸಿ ಇವರು ಒಳ್ಳೆಯವರ ಕೆಟ್ಟವರ ಎಂಬುದಾಗಿ ಕೂಡ ಅವರು ಮುದ್ರೆಯನ್ನು ಹಾಕುವಂಥವರಾಗಿರ್ತಾರೆ ಪ್ರಿಯರೇ. ಆದ್ದರಿಂದ ಪ್ರತಿಯೊಬ್ಬ ಕ್ರೈಸ್ತರು, ದೇವರ ಮಕ್ಕಳೆನಿಸಿಕೊಂಡಂಥ ಪ್ರತಿಯೊಬ್ಬ ಭಕ್ತರು ಕೂಡ ಒಳ್ಳೆಯ ವಿಷಯಗಳನ್ನು ಮಾಡುವುದರಲ್ಲಿ ಆಸಕ್ತಿ ಉಳ್ಳವರಾಗಿರಬೇಕು, ಒಳ್ಳೆಯ ಕಾರ್ಯಗಳನ್ನು ಮಾಡುವುದರಲ್ಲಿ ಆಸಕ್ತಿ ಉಳ್ಳವರಾಗಿರಬೇಕು. ಒಳ್ಳೆಯದನ್ನು ಮಾಡ್ತಾ ಇದ್ದರೆ ಯಾರು ನಮಗೆ ಕೆಟ್ಟದನ್ನು ಬಯಸ್ತಾರೆ ಹೇಳ್ರಿ? ಹೌದಲ್ವೇ? ಒಂದು ವೇಳೆ ಈ ಲೋಕದಲ್ಲಿ ಮನುಷ್ಯನು ಸಾಯಬಹುದು, ಆದರೆ ಅವನ ಒಳ್ಳೆತನ ಯಾವತ್ತೂ ಕೂಡ ಸಾಯುವುದಿಲ್ಲ ಪ್ರಿಯರೇ. ಯಾಕೆಂದರೆ ಅವನ ಒಳ್ಳೆತನವನ್ನು ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಮಾತನಾಡುವಂಥವರಾಗಿರ್ತಾರೆ. ಅಬ್ಬಾ, ಈ ವ್ಯಕ್ತಿ ಬದುಕಿದ್ದಾಗ ಎಷ್ಟೆಲ್ಲ ಒಳ್ಳೆಯದನ್ನು ಮಾಡ್ತಾ ಇದ್ದ, ಎಷ್ಟೆಲ್ಲ ಒಳ್ಳೆಯ ಕಾರ್ಯಗಳನ್ನು ಮಾಡ್ದ, ಎಷ್ಟೆಲ್ಲ ದಾನಗಳನ್ನು ಮಾಡ್ದ, ಎಷ್ಟೆಲ್ಲ ಕಷ್ಟದಲ್ಲಿ ಇರುವಂಥವರಿಗೆ ಆದುಕೊಂಡು ಸಹಾಯ ಮಾಡಿದ ಎಂಬುದಾಗಿ ಅನೇಕವಾದಂಥ ರೀತಿಯಲ್ಲಿ ಮಾತನಾಡುವಂಥವರಾಗಿರ್ತಾರಲ್ವೇ. ಅವನ ಪರವಾಗಿ ಅನೇಕ ಮನುಷ್ಯರು ನಿಂತುಕೊಳ್ಳುವಂಥವರಾಗಿರ್ತಾರೆ ಪ್ರಿಯರೇ. ಒಳ್ಳೆತನಕ್ಕೆ ಏನು ಒಳ್ಳೆಯದನ್ನು ಮಾಡುವುದರಲ್ಲಿ ನಾವುಗಳು ಆಸಕ್ತಿ ಉಳ್ಳವರಾಗಿರಬೇಕು. ಇಂದಿನ ಪ್ರಸ್ತುತ ದಿನಮಾನಗಳಲ್ಲಿ ಕೆಲ ವಿಶ್ವಾಸಿಗಳು ಹೇಗಿದ್ದಾರೆ ಅಂತಂದು ಹೇಳಿದ್ರೆ, ಇವನು ನಮ್ಮವನಾದರೆ ಮಾತ್ರ ನಾನು ಹೆಲ್ಪ್ ಮಾಡ್ತೀನಿ, ಇವನು ಕ್ರೈಸ್ತನಾಗಿದ್ದರೆ ಮಾತ್ರ ನಾನು ಹೆಲ್ಪ್ ಮಾಡ್ತೇನೆ ಎಂಬುದಾಗಿ ಈ ರೀತಿಯಾದಂಥ ಮಾತುಗಳನ್ನು ಆಡುವಂಥದ್ದು ನಿಜಕ್ಕೂ ದುಃಖಕರವಾದದ್ದು ಪ್ರಿಯರೇ. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ, ಮನುಷ್ಯರಾಗಿಯೇ ನಾವು ಪ್ರತಿಯೊಬ್ಬರನ್ನ ಗೌರವಿಸೋಣ, ಪ್ರತಿಯೊಬ್ಬ ಮನುಷ್ಯರನ್ನ ನಾವು ಪ್ರೀತಿಸೋಣ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಂಥ ಗುಣವನ್ನು ತೋರಿ ಅವರನ್ನು ಕ್ರಿಸ್ತನ ಮಾರ್ಗದಲ್ಲಿ ತರುವುದಕ್ಕಾಗಿ ನಾವೆಲ್ಲರೂ ಕೂಡ ಪ್ರಯತ್ನಿಸುವಂಥವರಾಗಿರಬೇಕು ಪ್ರಿಯರೇ. ಇಲ್ಲಿ ವರ್ಗಗಳನ್ನು ನೋಡುವುದು ಬೇಡ, ಜಾತಿಗಳನ್ನು ನೋಡುವುದು ಬೇಡ, ಧರ್ಮಗಳನ್ನು ನೋಡುವುದು ಬೇಡ. ಮನುಷ್ಯರನ್ನಾಗಿ ಮನುಷ್ಯರನ್ನಾಗಿ ನೋಡಿ ಅವರ ಕಷ್ಟದಲ್ಲಿ ನೀನು ನಾಲ್ಕು ಒಳ್ಳೆಯ ಮಾತುಗಳನ್ನ ಹೇಳಿದರೆ ಸಾಕು, ಆ ಮಾತುಗಳೇ ಆ ವ್ಯಕ್ತಿಯನ್ನು ಧೈರ್ಯಪಡಿಸುವಂಥದ್ದಾಗಿರ್ತದೆ. ಆ ಮಾತುಗಳೇ ಆ ವ್ಯಕ್ತಿಗೆ ತಿರುಗಿ ಜೀವನವನ್ನು ಕಟ್ಟಿಕೊಂಡು ಮುಂದುವರಿಯುವುದಕ್ಕಾಗಿ ನಿನ್ನ ಮಾತುಗಳು ಸಹಾಯವಾಗ್ಬೋದೇನೋ. ಯಾಕೆ ಆ ಧರ್ಮದ ವಿಷಯದಲ್ಲಿ, ಜಾತಿಯ ವಿಷಯದಲ್ಲಿ ಒಬ್ಬ ವ್ಯಕ್ತಿಗೆ ಒಳ್ಳೆಯದನ್ನು ಮಾಡುವುದಕ್ಕಾಗಿ ಹಿಂದೇಟು ಹಾಕುವಂಥವರಾಗಿರ್ತಾರೆ?
ಪ್ರಿಯ ಆತ್ಮೀಯ ಸ್ನೇಹಿತರೆ, ಇಂಥ ವಿಷಯಗಳು, ಇಂಥ ಕಾರ್ಯಗಳು ಯಾರು ಕೂಡ ಮಾಡಬೇಡ್ರಿ. ನಾವುಗಳು ನಿಜವಾದ ದೇವರ ಮಕ್ಕಳು, ಒಳ್ಳೆಯದನ್ನೇ ಮಾಡುವುದಕ್ಕಾಗಿ ನಾವು ಆಸಕ್ತಿ ಉಳ್ಳವರಾಗಿರಬೇಕು. ಏನು ಒಳ್ಳೆಯದನ್ನು ಮಾಡುವುದನ್ನು ಬಿಟ್ಟು ಅನೇಕರಿಗೆ ಗುಂಡಿ ತೋಡುವಂಥ ಕೆಲಸಗಳು, ಅನೇಕರಿಗೆ ಕುತಂತ್ರಗಳನ್ನು ಬಯಸುವಂಥ ರೀತಿಯಲ್ಲಿ, ಅನೇಕರನ್ನು ಹಾಳು ಮಾಡುವಂಥ ರೀತಿಯಲ್ಲಿ ಮನಸ್ಥಿತಿ ಉಳ್ಳಂಥವರಾಗಿದ್ದರೆ ಈಗಲೇ ಸರಿಪಡಿಸ್ಕೊಳ್ರಿ. ಯಾಕೆಂದರೆ ಇಂಥ ವ್ಯಕ್ತಿಗಳನ್ನು ದೇವರು ಯಾವಾಗಲೂ ಕೂಡ ಇಷ್ಟಪಡುವುದಿಲ್ಲ. ಇಂಥ ವ್ಯಕ್ತಿಗಳ ಜೀವನದಿಂದ ದೇವರು ಯಾವಾಗಲೂ ಕೂಡ ಸಂತೋಷ ಪಡುವಂಥವನಲ್ಲ ಪ್ರಿಯರೇ. ನಾವು ಯಾವಾಗಲೂ ಕೂಡ ಒಳ್ಳೆಯದನ್ನು ಮಾಡುವುದಕ್ಕಾಗಿ ನಾವು ಆಸಕ್ತಿ ಉಳ್ಳವರಾಗಿರಬೇಕು. ನೋಡ್ರಿ, ಯೇಸು ಸ್ವಾಮಿಯವರು ಭೂಲೋಕದಲ್ಲಿದ್ದಾಗ ತನ್ನ ಬಳಿಗೆ ಬರುವಂಥ ಸರ್ವ ಮಾನವರಿಗೆ ಆತನು ಒಳ್ಳೆಯದನ್ನೇ ಮಾಡಿದನೆ ಪ್ರಿಯರೇ. ನೀನು ನಮ್ಮವನ, ನೀನು ನಮ್ಮ ಕುಲಕ್ಕೆ ಸೇರಿದವನ, ನೀನು ನಮ್ಮ ಜಾತಿಯವನ ತಂದೇಳಿ ಯೇಸು ಸ್ವಾಮಿಯವರ ಹತ್ತಿರಕ್ಕೆ ಕರೆದುಕೊಂಡಿಲ್ಲ. ಆತನ ಬಳಿಗೆ ಬರುವಂಥ ಸರ್ವ ಜಾತಿ ಸರ್ವ ವರ್ಗದವರನ್ನು ಕೂಡ ಆತನು ಪ್ರೀತಿಸಿ ಒಳ್ಳೆಯದನ್ನೇ ಮಾಡಿ ಆತನು ಒಳ್ಳೆಯದನ್ನೇ ಆತನು ಅನೇಕರಿಗೆ ಬಯಸಿದನು ಪ್ರಿಯರೇ. ಅದೇ ಗುಣವನ್ನು ನಾವು ಕೂಡ ಹೊಂದಿಕೊಳ್ಳಬೇಕು ಪ್ರಿಯರೇ. ನಾವು ಕ್ರಿಸ್ತನ ಮಕ್ಕಳು, ನಾವು ದೇವರ ಮಕ್ಕಳು. ನಾವು ದೇವರ ಮಕ್ಕಳಾಗಿದ್ದರೆ ನಿಜವಾಗಲೂ ದೇವರ ಗುಣಗಳನ್ನು ಹೊಂದಿಕೊಂಡು ನಾವು ಜೀವಿಸುತ್ತೇವೆ. ಒಂದು ವೇಳೆ ಸೈತಾನನ ಮಕ್ಕಳಾಗಿದ್ದರೆ ಸೈತಾನನ ರೀತಿಯಲ್ಲೇ ನಾವು ಆಲೋಚನೆ ಮಾಡುತ್ತಾ ಸೈತಾನನ ಕಾರ್ಯಗಳನ್ನೇ ಮಾಡುವಂಥವರಾಗಿರ್ತಾರೆ ಪ್ರಿಯರೇ. ಇವತ್ತು ನಿಮ್ಮನ್ನು ನೀವೇ ಪರೀಕ್ಷಿಸಿಕೊಳ್ಳ್ರಿ, ನೀವು ನಿಜವಾಗಲೂ ದೇವರ ಮಕ್ಕಳ ಇಲ್ಲವೇ ಸೈತಾನನ ಮಕ್ಕಳ ಎಂಬುದಾಗಿ. ಒಂದು ವೇಳೆ ನೀತಿಯ ನಿಮಿತ್ತವೇ ಬಾಧೆ ಪಟ್ಟರೆ, ಒಂದು ವೇಳೆ ಈ ವ್ಯಕ್ತಿಗೆ ನಾನು ಒಳ್ಳೆಯದನ್ನು ಮಾಡಿದನಪ್ಪ, ಆದರೂ ಕೂಡ ಈ ವ್ಯಕ್ತಿಗಿಂದ ನಾನು ಅನೇಕವಾದಂಥ ಬಾಧೆಗಳನ್ನು ಅನುಭವಿಸಬೇಕಾಯಿತು, ಈ ವ್ಯಕ್ತಿಯಿಂದ ಅನೇಕವಾದಂಥ ನಿಂದೆಗಳನ್ನು ಅನುಭವಿಸಬೇಕಾಯಿತು, ಈ ವ್ಯಕ್ತಿಯಿಂದ ಅನೇಕವಾದಂಥ ಅವಮಾನಗಳನ್ನು ಅನುಭವಿಸಬೇಕಾಯಿತು, ಈ ವ್ಯಕ್ತಿಯಿಂದ ಅನೇಕವಾದಂಥ ಕಷ್ಟಗಳನ್ನು ನಾನು ಎದುರಿಸಬೇಕಾಯಿತು ಎಂಬುದಾಗಿ ಒಂದು ವೇಳೆ ನೀನು ಬಾಧೆ ಪಡ್ತಾ ಇದೀಯಾ? ಆದರೆ ದೇವರು ಹೇಳ್ತಾ ಇದ್ದಾನೆ, ನೀನು ಒಳ್ಳೆಯದನ್ನು ಮಾಡಿದೆಯಲ್ಲ, don't worry, ನೀನು ಧನ್ಯನೋ ಎಂಬುದಾಗಿ ಸ್ವಾಮಿಯವರು ಹೇಳುವಂಥವರಾಗಿದ್ದಾರೆ ಪ್ರೇರೆ. ಯಾಕೆಂದರೆ ನೀನು ಮಾಡಿದ್ದು ಮನುಷ್ಯರಿಗಲ್ಲ, ನೀನು ಮಾಡಿದ್ದು ದೇವರಿಗೆ ಎಂಬ ಆಲೋಚನೆಯಲ್ಲಿ ನೀನು ಯಾವಾಗ ಮಾಡ್ತೀಯ ನೋಡು, ಆವಾಗ ದೇವರು ಅದನ್ನು ಗಣನೆಗೆ ತೆಗೆದುಕೊಂಡು ನೀನು ಮಾಡಿದಂಥ ಕಾರ್ಯಗಳ ವಿಷಯವಾಗಿ ಆತನು ನಿನ್ನನ್ನು ಮೆಚ್ಚುವಂಥವನಾಗಿದ್ದಾನೆ ಪ್ರಿಯರೇ. ನಿನ್ನ ಕಾರ್ಯಗಳನ್ನು ಕಂಡು ದೇವರು ಶ್ಲಾಘನೀಯವಾಗಿ ಆತನು ನಿನ್ನನ್ನು ಅಭಿನಂದಿಸುವಂಥವನಾಗಿರ್ತಾನೆ ಪ್ರಿಯರೇ. ಆದ್ದರಿಂದ ಪ್ರಿಯ ಆತ್ಮೀಯ ಸ್ನೇಹಿತರೆ, ಒಳ್ಳೆಯದನ್ನು ಮಾಡುವುದರಲ್ಲಿ ಯಾವಾಗಲೂ ಕೂಡ ನಾವು ಆಸಕ್ತಿ ಉಳ್ಳವರಾಗೋಣ. ಏನು ಒಳ್ಳೆಯದೆಂದು ತಿಳಿದು ಏನು ಅದನ್ನು ಮಾಡದೇ ಇರುವವನು ಪಾಪಕ್ಕೆ ಒಳಗಾಗಿದ್ದಾನೆ ಎಂಬುದಾಗಿ ವಾಕ್ಯವು ನಮಗೆ ಹೇಳುವಂಥದ್ದಾಗಿದೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಂಬ ಆಲೋಚನೆ ಮಾಡುವಂಥ ಸ್ವತಂತ್ರವನ್ನು ದೇವರು ನಮಗೆ ಕೊಟ್ಟಿರುವಾಗ ಆ ಒಂದು ಸ್ವಾತಂತ್ರ್ಯದಿಂದ ಸರ್ವ ಮನುಷ್ಯರಿಗೆ ನಾವು ಒಳ್ಳೆಯದನ್ನು ಮಾಡೋಣ. ಈ ಲೋಕದಲ್ಲಿ ಮನುಷ್ಯರ ಹುಟ್ಟಿದ ಮೇಲೆ ನಾವು ಒಂದಲ್ಲ ಒಂದು ದಿನ ಈ ಲೋಕವನ್ನು ನಾವು ಬಿಡಲೇಬೇಕು ಪ್ರಿಯರೇ. ಆದರೆ ಈ ಲೋಕವನ್ನು ಬಿಡುವುದಕ್ಕಿಂತ ಮುಂಚಿತವಾಗಿ ಸರ್ವ ಧರ್ಮದವರನ್ನು ನಾವು ಪ್ರೀತಿಸಿ ಗೌರವಿಸೋಣ. ಸರ್ವ ಧರ್ಮದವರನ್ನ ನಾವು ಅವರನ್ನು ಕನಿಕರದಿಂದ ಅವರು ಕಷ್ಟದಲ್ಲಿರುವಾಗ ಅವರನ್ನು ಆದುಕೊಳ್ಳೋಣ, ಅವರನ್ನು ಪ್ರೀತಿಸೋಣ, ಅವರಿಗೆ ಒಳ್ಳೆಯದನ್ನು ಮಾಡುವುದಕ್ಕಾಗಿ ಯಾವಾಗಲೂ ಕೂಡ ಮುಂದಾಗಿರೋಣ ತಂದು ಹೇಳುತ್ತಾ ಈ ಮಾತುಗಳನ್ನ ಹೇಳಲಿಕ್ಕೆ ಕರ್ತನು ನನಗೆ ಸಹಾಯ ಮಾಡೋದಕ್ಕಾಗಿ ವಂದಿಸುತ್ತಾ ಈ ಸಂದೇಶವನ್ನು ಮುಗಿಸುವಂಥವನಾಗಿದ್ದೇನೆ ಪ್ರಿಯರೇ.